ಜಿಎಸ್ಟಿ ಕಡಿತ ಜನಸಾಮಾನ್ಯರಿಗೆ ವರದಾನವೆಂದು ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಹೇಳಿದರು. ಸೋಮವಾರಪೇಟೆ ಮಂಡಲ ಬಿಜೆಪಿ ವತಿಯಿಂದ ಪಟ್ಟಣದ ಪುಟ್ಟಪ್ಪ ವೃತ್ತದಲ್ಲಿ ಏರ್ಪಡಿಸಿದ್ದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಎಲ್ಲ ಸರ್ಕಾರಗಳು ಒಮ್ಮೆ ತೆರಿಗೆ ಏರಿಸಿದ ನಂತರ ಮುಂದಕ್ಕೆ ಹೆಚ್ಚಿಗೆ ಮಾಡಿಕೊಂಡೇ ಹೋಗುತ್ತಾರೆ. ಆದರೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಏರಿಸಿದ್ದ ತೆರಿಗೆಯನ್ನು ಕಡಿಮೆ ಮಾಡುವ ಮೂಲಕ ದಾಖಲೆ ಬರೆದಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ಮುನ್ನೂರ ಐವತ್ತಕ್ಕೂ ಅಧಿಕ ವಸ್ತುಗಳ ಮೇಲೆ ಜಿಎಸ್ಟಿಯನ್ನು ಕಡಿತಗೊಳಿಸಿ ಜನಸಾಮಾನ್ಯರಿಗೆ ನೆರವಾಗಿದ್ದಾರೆ. ಕ್ಯಾನ್ಸರ್ ರೋಗಿಗಳ ಔಷಧಿಗಳನ್ನು ತೆರಿಗೆ ಇಲ್ಲದೆ ಖರೀದಿಸಬಹುದು. ಹಾಗೆ ಶಿಕ್ಷಣದ ವಸ್ತುಗಳಿಗೂ ರಿಯಾಯಿತಿ ನೀಡಿ ಶೈಕ್ಷಣಿಕ ಬೆಳವಣಿಗೆಗೆ ಆದ್ಯತೆ ನೀಡಿದ್ದಾರೆಂದು ತಿಳಿಸಿದರು. ವರ್ತಕರ ಸಂಘದ ಹಿರಿಯ ಸದಸ್ಯ ತಿಮ್ಮಶೆಟ್ಟಿ ಮಾತನಾಡಿ, ಕೇಂದ್ರ ಸರ್ಕಾರ ವರ್ತಕರ ಹಿತಾಸಕ್ತಿಯನ್ನು ಗಮನದಲ್ಲಿರಿಸಿಕೊಂಡು ಜಿಎಸ್ಟಿ ಕಡಿತಗೊಳಿಸಿರುವುದು ಸ್ವಾಗತಾರ್ಹ. ಜನಸಾಮಾನ್ಯರಿಗೆ ಹೊರೆಯಾಗುವುದನ್ನು ತಪ್ಪಿಸಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ವರ್ತಕರ ಸಂಘದ ಅಧ್ಯಕ್ಷ ಧನಂಜಯ್, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ಮನುಕುಮಾರ್ ರೈ, ರೈತ ಮೋರ್ಚಾ ಕಾರ್ಯದರ್ಶಿ ಶರತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪರವಾಗಿ ನಾನು ಆ ಕೇಂದ್ರ ಸರ್ಕಾರದ ನಾಯಕತ್ವದ, ನರೇಂದ್ರ ಮೋದಿ ನಾಯಕತ್ವದ ಆ, ಕೇಂದ್ರ ಸರ್ಕಾರಕ್ಕೆ ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟ.
ಪರ್ಸೆಂಟು ಮತ್ತು ಐದು ಪರ್ಸೆಂಟ್ಗೆ ಇಳಿಸುವಂಥ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಮೊದಲು ಇಪ್ಪತ್ತಾರು ಇತ್ತು, ಹದಿನೆಂಟಿತ್ತು, ಹನ್ನೆರಡಿತ್ತು, ಐದು ಇತ್ತು. ಅದನ್ನು ಎರಡು ಸ್ಲ್ಯಾಬ್ಗೆ ತರುವಂಥ ವ್ಯವಸ್ಥೆನ ಮಾಡಿ ಇವತ್ತು ಗ್ರಾಹಕರಿಗೂ ಮತ್ತು ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆಯ ಅಡ್ವಾಂಟೇಜು ಮತ್ತು ವ್ಯಾಪಾರಸ್ಥರಿಗೆ ಹೆಚ್ಚು ವ್ಯಾಪಾರ ಆಗುವಂಥದ್ದು ವ್ಯವಸ್ಥೆ ಆಗಿದೆ. ಗ್ರಾಹಕರಿಗೆ ಕೂಡ ಬಹಳಷ್ಟು ಕಡಿಮೆಯಲ್ಲಿ ಇವತ್ತು ಸರಕುಗಳು ಸಿಗುವಂಥ ವ್ಯವಸ್ಥೆ ಆಗಿದೆ. ಅದರಲ್ಲೂ ಕೂಡ ನಮ್ಮ ಔಷಧಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಕ್ಕೆ ಝೀರೋ ಪಾಯಿಂಟ್ ಅಂತಂದಿದ್ದೇವೆ, ಕೆಲವೊಂದು ಪರ್ಸೆಂಟ್ ಆರೋಗ್ಯ ಟ್ಯಾಬ್ಲೆಟ್.
ಅಪ್ಪಚ್ಚು ರಂಜನ್ ಕಿ. ಆತ್ಮೀಯರೇ, ಮೊದಲನೇದಾಗಿ ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಮ್ಮ ನರೇಂದ್ರ ಮೋದಿ ಅವರು ಇದೇ ವಿಜಯದಶಮಿ ಹಬ್ಬಕ್ಕೆ ಎಲ್ಲರಿಗೂ ಒಂದು ದೊಡ್ಡ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂದ್ರೆ, ಈ ಜಿ ಎಸ್ ಟಿ ಇವತ್ತಿಂದ, ಜಿ ಎಸ್ ಟಿ ಹೊಸ ನೀತಿ ಇವತ್ತಿಂದ ಟೂ ಪಾಯಿಂಟ್ ಟೂ ಆತ್ಮನಿರ್ಭರ ಭಾರತ್ ಮುನ್ನಡೆಗೆ ಇವತ್ತು ಅದನ್ನ ಜಾರಿ ತರಲಿದ್ದಾರೆ. ಇದು next generation G S T ಅಂತ ಹೇಳ್ಬೋದು. ಈ ಜಿ ಎಸ್ ಟಿಯಿಂದ ಹೆಚ್ಚು ಲಾಭ ಆಗೋದು ತುಂಬಾ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಹಾಗೂ ಸಣ್ಣ ವ್ಯಾಪಾರ ಮತ್ತು ಮಧ್ಯಮ ವ್ಯಾಪಾರದವರಿಗೆ ಮತ್ತು ಮಕ್ಕಳುಗಳಿಗೆ ಹಾಗೂ ಔಷಧಿ ಔಷಧಿ ಅಥವಾ ರೋಗಿಗಳಿಗೆ ತುಂಬಾ ಹೆಚ್ಚು ಉಪಯೋಗ ಆಗುತ್ತೆ. ಈ ಹೆಚ್ಚು ಗ್ರಾಹಕರು ಇವತ್ತು ಏನು ಅವ್ರ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದ್ರಲ್ಲಿ ಈ ಹಿಂದೆ ಮುಂದೆ ನೋಡ್ತಾ ಇವತ್ತು ಹೆಚ್ಚು ಹೋಗಿ ವಸ್ತುಗಳನ್ನ ಖರೀದಿ ಮಾಡೋದು ಮುನ್- ಮುನ್ನುಗ್ತಾ.
ಇವತ್ತಿಂದ ಜಾರಿಯಾಗಿದೆ. ಇದಕ್ಕೆ ಕಾರಣಕರ್ತರು ಕೇಂದ್ರದಲ್ಲಿರುವಂತಹ ಬಿಜೆಪಿ ನೇತೃತ್ವದ ಮರೋ ನರೇಂದ್ರ ಮೋದಿ ಅವರ ನೇತೃತ್ವದ ಒಂದು ಕೇಂದ್ರ ಸರ್ಕಾರ. ಅತ್ಯಂತ ಒಂದು ಐತಿಹಾಸಿಕ ದಿನ ಅಂತೇಳಿ ಹೇಳ್ಬೋದು. ಇದರಿಂದಾಗಿ ಸಾಮಾನ್ಯರು, ಜನಸಾಮಾನ್ಯರು ಹಾಗೂ ಬಡವರಿಗೆ ಮುನ್ನೂರ ಎಪ್ಪತ್ತೈದು ವಸ್ತುಗಳ ಮೇಲೆ ಜಿ ಎಸ್ ಟಿಯನ್ನ ನಾಲ್ಕು ಸ್ಲ್ಯಾಬ್ ಇಲ್ಲಂಥದ್ದನ್ನ ಎರಡು ಸ್ಲ್ಯಾಬ್ಗಳಿಗೆ ತಂದು.
ಸಂದರ್ಭದಲ್ಲಿ ಅವರಿಗೆ ತರುವಂತ ಮೆಡಿಸಿನ್ಗೆ ಝೀರೋ ಪರ್ಸೆಂಟ್ ಟ್ಯಾಕ್ಸ್ ಇಲ್ಲದೆ ತರುವಂತ ವ್ಯವಸ್ಥೆ ಆಗಿದೆ. ಇದರಿಂದ ಬಹಳ ಅಗ್ಗದ ರೀತಿಯಲ್ಲಿ ಔಷಧಿ ಸಿಗುವಂಥದ್ದು ವ್ಯವಸ್ಥೆ ಆಗಿದೆ. ಅದರ ಜೊತೆಗೆ ಹಾಲಿನ ಉತ್ಪಾದಕ್ಕೆ ಸಂಬಂಧಪಟ್ಟ ಹಾಗೆ ಅದು ಹಾಲು ಇರ್ಬೋದು, ಆ ಅದರ ಉತ್ಪಾದನೆ ಪೇಡ ಇರ್ಬೋದು, ಎಲ್ಲದೂ ಕೂಡ ಅದಕ್ಕೂ ಕೂಡ ಝೀರೋ ಪರ್ಸೆಂಟ್ ತರುವ ವ್ಯವಸ್ಥೆ. ಅದರ ಜೊತೆಗೆ ಶಾಲಾ ಮಕ್ಕಳಿಗೆ ಓದುವಂತ ಬುಕ್ಸ್ ಇರ್ಬೋದು, ಪೆನ್ ಇರ್ಬೋದು, ಅದು ಕೂಡ ಝೀರೋ ಪರ್ಸೆಂಟ್ ತರುವಂತ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ದೇಶದಲ್ಲಿ ನಮ್ಮ ಏನು ನಮ್ಮ ವಿಜಯದಶಮಿ ಸಂದರ್ಭದಲ್ಲಿ ಆ, ಇವತ್ತು ಎಲ್ಲರಿಗೂ ಕೂಡ ಒಂದು ಡಬಲ್ ಧಮಾಕನ ಕೊಡುವಂತ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಇದಕ್ಕೋಸ್ಕರವಾಗಿ ನಾವು ಇಡೀ ಜನತೆಗೆ, ನಮ್ಮ ಸರ್ಕಾರಕ್ಕೂ, ನಮ್ಮ ಗ್ರಾಹಕರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಾ, ಪತ್ರಕರ್ತರಿಗೂ ಧನ್ಯವಾದವನ್ನು.
भारत माता की।